ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಕಲಾ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಬಿದಿರು ಕರಳೆನ ಉಪಯೋಗಿಸ್ಕೊಂಡು ನಾನು ಒಂದು ಪಲ್ಯನ ಮಾಡಿದ್ದೀನಿ. ನಾವು ಹೇಳಿದ್ರೇ ಗೊತ್ತಾಗೋದು ಇದು ಬಿದಿರು ಕರಳೆಯಿಂದ ಮಾಡಿದ ಪಲ್ಯ ಅಂತಂದ್ಬಿಟ್ಟು. ಅಷ್ಟು ಚೆನ್ನಾಗಿರುತ್ತೆ, ತುಂಬಾ ಚೆನ್ನಾಗಿ ಟೇಸ್ಟಿಯಾಗಿರುತ್ತೆ. ನೀವು ಒಂದು ಸಲ ಬಿದಿರು ಕರಳೆನ ಸಾಂಬಾರ್ಗೆ ಹಾಕಿದ್ರೆ ಮಕ್ಕಳೆಲ್ಲ ತಿನ್ನಲ್ಲ ಅಂತಂದರೆ ಈ ರೀತಿ ಮಾಡಿ ನೋಡಿ. ನೋಡಿ, ಮೊದಲು ನಾವು ಬಿದಿರು ಕರಳೆನ ತೊಗೊಬೇಕಾಗುತ್ತೆ. ಇಷ್ಟುದ್ದ ಇರಬೇಕು, ಒಂದು ಮೊಳ ಇರುತ್ತಲ್ಲ ಅಷ್ಟಿದ್ರೆ ಸಾಕು. ಅಷ್ಟಕ್ಕಿಂತ ಕಡಿಮೆ ಇದ್ರೂ ನಡೆಯುತ್ತೆ. ತುಂಬ ಉದ್ದ ಇದ್ದರೆ ಎಲ್ಲ ಬಲ್ತ್ಬಿಟ್ಟಿರುತ್ತೆ. ಹಾಗಾಗಿ ಅಷ್ಟು ದೊಡ್ಡದಿರೋದು ತೊಗೊಬೇಡಿ. ನೋಡಿ, ಈ ರೀತಿ ಇರೋದು ತೊಗೊಂಡು ಒಂದೊಂದೇ ಪದರನ ನಾವು ತೊಗೊಬೇಕಾಗುತ್ತೆ. ಒಂದು ಸ್ವಲ್ಪ ಸಣ್ಣ ಸಣ್ಣ ಮುಳ್ಳುಗಳ ಥರ ಇರ್ತವೆ, ಆದಷ್ಟು ಅವು ನೋಡಿ ಬ್ಲ್ಯಾಕ್ ಕಲರ್ ಇದೆಯಲ್ಲ ಆ ಥರದಲ್ಲಿ ಮುಟ್ಟಕ್ಕೆ ಹೋಗಬೇಡಿ. ಒಂದು ಸ್ವಲ್ಪ ಕೈಗೆಲ್ಲ ಅಂಟ್ಕೊಂಬಿಡುತ್ತೆ. ನಾವು ಅಂಗೈಯಲ್ಲಿ ಮುಟ್ಟಿದ್ರೆ ಏನು ಪರವಾಗಿಲ್ಲ, ಬೇರೆ ಕಡೆ ಎಲ್ಲನ ನಮ್ಮ ಚರ್ಮಕ್ಕೆಲ್ಲನ ಅಂಟ್ಕೊಂಡ್ರೆ ತುಂಬ ಅದು ಒಂದು ಸ್ವಲ್ಪ ಉರಿತಾ ಇರುತ್ತೆ. ಹಾಗಾಗಿ ಅದನ್ನು ಮುಟ್ಟಿಸ್ಕೊಳಕ್ಕೆ ಹೋಗಬೇಡಿ ಯಾವುದೇ ಕಾರಣಕ್ಕೂ ಚರ್ಮಕ್ಕೆ. ಈಗ ಒಂದೊಂದೇ ನಾನು ತೆಗೆದು ತೆಗಿತಾ ಇದ್ದೀನಿ ನೋಡಿ. ಈ ರೀತಿ ಒಂದೊಂದೇ ತಕ್ಕೊಬೇಕಾಗುತ್ತೆ. ನೀಟಾಗಿ ತಗೊಳ್ಳಿ. ಮುಂದಗಡೆ ಶಾರ್ಪಾಗಿರುತ್ತೆ, ತುಂಬಾ ಶಾರ್ಪಾಗಿ ಸೂಜಿ ಥರ ಇರುತ್ತೆ. ಅದನ್ನು ಸಹ ನೀವು ಮುಟ್ಟಿಸ್ಕೊಳಕ್ಕೆ ಹೋಗಬೇಡಿ. ನೋಡಿ, ಅಲ್ಲಿ ತು ನಿಮಗೆ ಕಾಣಿಸ್ತಾ ಇದೆ ತುದಿ ಎಲ್ಲ ಶಾರ್ಪಾಗಿರುತ್ತಲ್ವ, ಆ ಥರ ಕಾ ಅದನ್ನು ಸಹ ಚುಚ್ಕೊಳೋದಕ್ಕೆ ಆ ಥರ ಎಲ್ಲ ಹೋಗಬೇಡಿ. ತುಂಬ ಈಸಿಯಾಗಿ ನಾವು ಬಿಡಿಸ್ಕೊಬೋದು. ಬಲ್ತಿರೋದಿಲ್ವಲ್ಲ, ಎಳೆದಾಗಿರುತ್ತಲ್ವ, ಆರಾಮಾಗಿ ಒಂದೊಂದೇ ಪದರಗಳ್ನ ತೆಗೆದ್ರೆ ಒಂದು ಎರಡು ನಿಮಿಷದೊಳಗಡೆ ತೊಗೊಬೋದು. ನೋಡಿ, ಈಗ ನಾನು ಬಿದಿರು ಕರಳೆನ ಯಾವ ರೀತಿ ಸೋಸೋದು ಅಂತ ಅಂದ್ಬಿಟ್ಟು ನಿಮ್ಮ ಜೊತೆ ತೋರಿಸ್ತಾ ಇದ್ದೀನಿ. ನೋಡಿ, ಆದಷ್ಟು ನಾವು ಚಾಕಲೆಲ್ಲ ಕಟ್ ಮಾಡಬೇಕಾದ್ರೆ ತುಂಬ ಈಸಿಯಾಗಿ ಕಟ್ಟಾದರೆ ಮಾತ್ರ ಅದನ್ನು ಉಪಯೋಗಿಸ್ಕೊಳ್ಳಿ. ಮೊದಲು ನಾವು ಕಟ್ ಮಾಡ್ತೀವಲ್ಲ, ಅದೊಂದು ಸ್ವಲ್ಪ ಆಲೆ ಬಲ್ತ್ಬಿಟ್ಟಿರುತ್ತೆ. ನೋಡಿ, ಯಾವ್ದು ಹಾಕ್ಬಾರ್ದು ಅಂತ ಅಂದ್ಬಿಟ್ಟು ತೋರಿಸ್ತೀನಿ ನಿಮಗೆ. ನೋಡಿ, ಇದು ಆಲೆ ಬಲ್ತಿದೆ. ನೋಡಿ, ನಾವು ಸುಲಭನಾಗಿ ತೆಗೆದ್ರೆ ಅದು ಆರಾಮಾಗಿ ಕಟ್ಟಾಗಬೇಕು. ಆ ರೀತಿ ಇದ್ದರೆ ಮಾತ್ರ ನಾವು ಈ ಬಿದಿರು ಕಳೆನ ಹಾಕ್ಕೊಬೇಕಾಗುತ್ತೆ. ಇಲ್ಲಾಂದರೆ ಅದು ಬೇಯೋದು ಇಲ್ಲ, ತಿನ್ನೋದಕ್ಕಾಗೋದು ಇಲ್ಲ. ನೋಡಿ, ಇವಾಗ ಕಟ್ ಮಾಡಿ ತೋರಿಸ್ತಾ ಇದ್ದೀನಲ್ಲ, ಅದು ನಾವು ಕಟ್ ಮಾಡ್ತಾ ಇದ್ರೇ ಓಪನ್ ಆಗುತ್ತೆ. ಈಗ ಫಸ್ಟ್ನೇದು ನಾನು ಕಟ್ ಮಾಡಿದ್ನಲ್ಲ, ಅದೆಲ್ಲ ನೋಡಿ ಎಷ್ಟು ನಾರೆಲ್ಲ ಬಂದ್ಬಿಟ್ಟಿದೆ. ಅದನ್ನು ಯಾವುದೇ ಕಾರಣಕ್ಕೂ ಹಾಕೋಕೆ ಹೋಗ್ಬೇಡಿ, ತುಂಬಾ ನಾರಿರುತ್ತೆ, ತಿನ್ನೋದಕ್ಕೂ ಆಗೋದಿಲ್ಲ ಮತ್ತು ಏನು ಮಾಡೋದಕ್ಕೂ ಆಗೋದಿಲ್ಲ. ನೋಡಿ, ಅದು ಅಷ್ಟು ಗಟ್ಟಿ ಇರೋದನ್ನೆಲ್ಲ ನಾನು ಬಿಸಾಡ್ತಾ ಇದ್ದೀನಿ. ಈಗ ಒಂದು ಸ್ವಲ್ಪ ಸ್ವಲ್ಪನೇ ಸಣ್ಣದಾಗಿ ಕಟ್ ಮಾಡ್ಕೊಬೇಕಾಗುತ್ತೆ. ಒಂದು ಎರಡು ಕೆಳಗಡೆ ಇರುತ್ತಲ್ವ, ಅದು ಮಾತ್ರ ಆ ಥರ ಇರುತ್ತೆ. ಅದಾದಮೇಲೆ ಸಣ್ಣ ಸಣ್ಣದಾಗಿ ನಾವು ಎಲ್ಲನೂ ಹಾಕ್ಕೊಬೋದು. ನಾನು ಒಂದೆರಡು ತ ಎಸ್ದ್ಬಿಟ್ಟು ಅದನ್ನು ಹಾಕಿಲ್ಲ, ಇನ್ನು ಇದ್ದಿದ್ದೆಲ್ಲನೂ ಹಾಕ್ಕೊತಾ ಇದ್ದೀನಿ. ಯಾಕೆಂದರೆ ಅದು ಸ್ಮೂತಾಗಿದೆ. ನಾವು ತರಕಾರಿನ ಯಾವ ರೀತಿ ಕಟ್ ಮಾಡ್ತೀವೋ, ಎಷ್ಟು ಸುಲಭವಾಗಿ ತರಕಾರಿ ಎಲ್ಲ ಕಟ್ಟಾಗುತ್ತೋ ಆ ಥರ ಬಿದಿರು ಕರಳೆ ಎಳೆದಾಗಿದ್ದರೆ ಅದನ್ನು ಮಾತ್ರ ಹಾಕ್ಕೊಳ್ಳಿ. ತುಂಬ ನಾರಿನಂಶ ಇರೋದೆಲ್ಲ ಹಾಕೋಕ್ಕೆ ಹೋಗಬೇಡಿ. ನೋಡಿ, ಇಷ್ಟು ಬಿದಿರು ಕರಳೆ ಸಿಕ್ಕಿದೆ. ಒಂದು ಒಂದು ಬಿದಿರು ಕರಳೆಯಲ್ಲಿ ಇಷ್ಟು ಸಿಕ್ಕಿದೆ. ಈಗ ಇದನ್ನು ನಾನು ನೀರಿಗೆ ಹಾಕ್ಕೊತೀನಿ.
ನೀರಿಗೆ ಹಾಕ್ಬಿಟ್ಟು ಒಂದು ದಿವಸ ಎಲ್ಲನ ಹೀಗೇ ನೀರಲ್ಲಿ ಚೆನ್ನಾಗಿ ನೆನೆಯೋದಕ್ಕೆ ಬಿಡಬೇಕಾಗುತ್ತೆ. ಅದು ಏನಕ್ಕೆ ಅಂತಂದ್ಬಿಟ್ಟು ನನಗೆ ಗೊತ್ತಿಲ್ಲ, ನೀರಿಗೆ ಏನಕ್ಕೆ ಹಾಕಬೇಕು ಅಂತಂದ್ಬಿಟ್ಟು. ಇನ್ನೊಂದು ಸಲ ನಾನು ವಿಡಿಯೋ ಮಾಡಿದಾಗ ಖಂಡಿತ ಹೇಳ್ತೀನಿ ಯಾವ ಕಾರಣಕ್ಕೆ ನೀರಿಗೆ ಹಾಕಬೇಕು ಅಂತಂದ್ಬಿಟ್ಟು. ಹಾಗಾಗಿ ಇವತ್ತು ಹೇಳೋಕ್ಕಾಗ್ತಾಯಿಲ್ಲ. ಫಸ್ಟು ನಾವೆಲ್ಲ ತಿಳ್ಕೊಂಡಿದ್ರೇ ಹೇಳೋಕ್ಕಾಗೋದು, ಇಲ್ಲಾಂದರೆ ಹೇಳೋದಕ್ಕಾಗೋದಿಲ್ಲ. ಮ ನಮಗೇನು ಕಾರಣ ಗೊತ್ತಿಲ್ಲ ಅಂತಂದರು ಹಿರಿಯರೆಲ್ಲ ಹೇಳ್ತಿರ್ತಾರಲ್ವ, ನೀರಿಗೆ ಹಾಕಿ ಮಡಗಬೇಕು, ಇದನ್ನೆಲ್ಲ ಹೀಗೆ ಮಾಡಬೇಕು ಅಂತಂದ್ಬಿಟ್ಟು. ಆಗಾಗ ಆ ಥರ ಮಾಡ್ತಾಯಿದ್ದೀವಿ ಅಷ್ಟೇ. ನನಗೆ ನಿಜವಾಗ್ಲೂ ಯಾವ ಕಾರಣಕ್ಕೋಸ್ಕರ ನೀರಿಗೆ ಹಾಕಬೇಕು ಅಂತಂದ್ಬಿಟ್ಟು ಗೊತ್ತಿಲ್ಲ. ನೋಡಿ, ಎಲ್ಲ ಕಲರ್ ಚೇಂಜ್ ಆಗಿದೆ. ಒಂದು ದಿವಸ ಆಗಿದೆಯಲ್ವ, ಕಲರ್ ಚೇಂಜ್ ಆಗಿದೆ. ನಾವು ನಾವು ಒಂದು ದಿವಸ ನೆನೆಸಿಟ್ರೂ ಪರವಾಗಿಲ್ಲ, ಇಲ್ಲಾಂದರೆ ಎರಡು ದಿವಸ ನೆನೆಸಿಟ್ರೂ ಪರವಾಗಿಲ್ಲ. ನಾನು ಇನ್ನೊಂದು ದಿವಸ ನೆನೆಸಿಡ್ತಾಯಿದ್ದೀನಿ, ಎರಡು ದಿವಸ ನೆನೆಸಿಡ್ತಾಯಿದ್ದೀನಿ. ಮೊದಲನೇ ದಿವಸ ನೀರು ಹಾಕಿದ್ದೀವಲ್ಲ, ಅದು ಎರಡನೇ ದಿವಸಕ್ಕೆ ಚೇಂಜ್ ಮಾಡಿಬಿಟ್ಟು ಆಮೇಲೆ ಇನ್ನೊಂದು ದಿವಸ ನೆನೆಯೋದಕ್ಕೆ ಇನ್ನೊಂದು ಬೇರೆ ನೀರು ಹಾಕ್ಬಿಟ್ಟು ಬಿಡಬೇಕಾಗುತ್ತೆ. ಈಗ ನಾನು ಎರಡನೇ ದಿವಸ ಆಗಿದೆ, ಇದನ್ನು ಎತ್ಬಿಟ್ಟು ಇವಾಗ ಇದನ್ನೆಲ್ಲ ಸಣ್ಣ ಸಣ್ಣದಾಗಿ, ಆದಷ್ಟು ಎಷ್ಟು ಸಣ್ಣದಾಗುತ್ತೋ ಅಷ್ಟು ಸಣ್ಣದಾಗಿ ಸಾಂಬಾರು ಮಾಡಿದ್ರೆ ಕಟ್ ಮಾಡ್ಕೊಬೇಕಾಗುತ್ತೆ. ಈಗ ನಾನು ಕಟ್ ಮಾಡೋದಿಲ್ಲ, ಇದನ್ನು ತುರ್ಕೊತೀನಿ. ಯಾಕೆಂತಂದರೆ ಕಡಲೆಕಾಳನ್ನು ಉಪಯೋಗಿಸ್ಕೊಂಡು, ಕಾಬೂಲ್ ಕಡಲೆನ ಉಪಯೋಗಿಸ್ಕೊಂಡು ಪಲ್ಯನ ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ. ಆ ಥರ ಪಲ್ಯ ಮಾಡಿ ನೋಡಿ, ಮಕ್ಕಳೆಲ್ಲ ತಿನ್ನೋದಿಲ್ಲ ಅಂತಂತಾರಲ್ಲ, ಅವ್ರಿಗೆಲ್ಲನ ಈ ರೀತಿ ಮಾಡಿಕೊಡಿ, ತುಂಬ ಇಷ್ಟಪಟ್ಟು ತಿಂತಾರೆ. ಯಾವುದೇ ಬೇಯಿಸಿ ನಾವು ನೀರನ್ನು ಸಹ ಆಚೆಗೆ ಹಾಕಿರೋದಿಲ್ಲ. ಹಾಗಾಗಿ ಒಂದು ಸ್ವಲ್ಪ ತಿಂದಾಗ ಫಸ್ಟ್ ಫಸ್ಟು ಒಂದು ಸ್ವಲ್ಪ ಕಹಿ ಅಂತ ಅನಿಸುತ್ತೆ ಅಷ್ಟೇ. ಅದು ಅಬ್ಸರ್ವ್ ಮಾಡಿದ್ರೆ ಮಾತ್ರ ಕಹಿ ಅನಿಸುತ್ತೆ, ಇಲ್ಲ ಅಂತಂದರೆ ಹಾಗೆಯೇ ತಿನ್ಕೊಬೋದು. ಕಡಲೆಕಾಳು ಅಂದರೆ ಯಾರಿಗೆ ತಾನೇ ಮಕ್ಕಳಿಗೆಲ್ಲ ಇಷ್ಟ ಆಗೋದಿಲ್ಲ ಹೇಳಿ. ಗಣೇಶನ ಪ್ರಸಾದಕ್ಕೆಲ್ಲ ಕಡಲೆಕಾಳೆಲ್ಲ ಮಾಡ್ತಾ ಇರ್ತೀವಲ್ಲ ಉಸ್ಲಿ ಎಲ್ಲನ, ಅದೇ ರೀತಿ ಸೇಮ್ ಮಾಡೋದು ಇದನ್ನು. ನೋಡಿ, ಎಲ್ಲ ಇದೇ ರೀತಿ ಒಂದು ಸ್ವಲ್ಪ ದೊಡ್ಡ ಕಣ್ಣಿರುತ್ತಲ್ಲ, ಆ ಕಣ್ಣಲ್ಲಿ ನಾವು ತುರ್ಕೊಬೇಕಾಗುತ್ತೆ. ಎಲ್ಲನೂ ನಾನು ತುರ್ಕೊತಾ ಇದ್ದೀನಿ. ಇವತ್ತು ನಾನು ಪಲ್ಯ ಮಾಡಿ ತೋರಿಸ್ತಾ ಇದ್ದೀನಿ. ಕಡಲೆಕಾಳು ಉಸ್ಲಿನ ಯಾವ ರೀತಿ ಮಾಡ್ತೀವೋ ಅದೇ ರೀತಿ ಮಾಡಿಬಿಟ್ಟು ತೋರಿಸ್ತಾ ಇದ್ದೀನಿ. ನೆಕ್ಸ್ಟ್ ನಾವು ವಿಡಿಯೋದಲ್ಲಿ ನಾನು ಸಾಂಬಾರನ್ನ ತುಂಬ ಸಿಂಪಲಾಗಿ ಯಾವ ರೀತಿ ಮಾಡ್ಬೋದು ಅಂತಂದ್ಬಿಟ್ಟು ತೋರಿಸ್ತೀನಿ. ನೋಡಿ, ಎಷ್ಟು ನೀಟಾಗಿ ತುರ್ಕೊಬೋದು. ಎಳೆದಾಗಿರೋದ್ರಿಂದ ಈ ರೀತಿ ತುರಿದ್ರೆ ಬರುತ್ತೆ, ಬಲ್ತಿದ್ರೆ ಯಾವುದೇ ಕಾರಣಕ್ಕೂ ಬರೋದಿಲ್ಲ. ನಾನು ಅರ್ಧ ಕೆ ಜಿ ಕಾಬೂಲ್ ಕಡಲೆನ ನೆನೆಸಿಟ್ಟಿದ್ದೀನಿ. ಇದನ್ನು ಇವಾಗ ಕುಕ್ಕರಲ್ಲಿ ಒಂದು ಮೂರು ವಿಷಲ್ ಆಗೋವರೆಗೂ ನಾವು ಬೇಯಿಸ್ಕೊಬೇಕಾಗುತ್ತೆ. ಇದ್ರ ಜೊತೆಗೇ ನಾನು ಬಿದಿರು ಕರಳೆನ ಹಾಕ್ಕೊತಾ ಇದ್ದೀನಿ. ಅದನ್ನು ಚೆನ್ನಾಗಿ ಬೇಯಬೇಕಲ್ವ, ಅದಕ್ಕೋಸ್ಕರ ಹಾಕ್ಕೊತಾ ಇದ್ದೀನಿ. ಈಗ ಕಡಲೆಕಾಳು ಮತ್ತು ಬಿದಿರು ಕರಳೆ ಎಷ್ಟು ಬೇಯೋದಕ್ಕೆ ನೀರಿನ ಅವಶ್ಯಕತೆ ಇದೆಯೋ ಅಷ್ಟು ಮಾತ್ರ ನೀರು ಹಾಕ್ಕೊಂಡು ಬೇಯಿಸ್ಕೊಬೇಕಾಗುತ್ತೆ. ಈ ಸಮಯದಲ್ಲಿ ಉಪ್ಪು ಹಾಕ್ಕೊಂಬಿಡಿ, ಇಲ್ಲ ಅಂತಂದರೆ ಆಮೇಲೆ ಹಾಕ್ಕೊಂಡ್ರೆ ಇನ್ನೊಂದು ಸ್ವಲ್ಪ ಬೇಯಿಸ್ಬೇಕಾಗುತ್ತೆ. ಅದಕ್ಕೋಸ್ಕರ ಹೇಳ್ತಾ ಇರೋದು, ಈ ಸಮಯದಲ್ಲಿ ಉಪ್ಪು ಹಾಕ್ಕೊಳ್ಳಿ. ಈಗ ಬೆಂದಿದೆ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಎಲ್ಲ ಮೇಲ್ಗಡೆ ಎಲ್ಲ ತೇಲ್ತಾ ಇದೆ, ಕಾಳೆಲ್ಲ ಕೆಳಗಡೆ ಇದೆ. ಕಲ್ಲನು ಸಹ ಕಲ್ಲರು ಸಹ ಚೇಂಜ್ ಆಗಿದೆಯಲ್ವಾ ನೋಡಿ, ಎಲ್ಲ ಚೆನ್ನಾಗಿ ಬೆಂದಿದೆ. ತುಂಬ ಸ್ಮೂತಾಗಿ ಕಡಲೆಕಾಳೆಲ್ಲ ಬೆಂದಿದೆ. ಏಕೆಂದರೆ ಒಂದು ಮೂರಿಂದ ನಾಲ್ಕು ಸಲ ಕೂಗಿಸ್ಕೊಂಡ್ರು ಏನೂ ಆಗೋದಿಲ್ಲ, ಅಷ್ಟು ಚೆನ್ನಾಗಿ ಬೇಯಿಸ್ಕೊಳ್ಳಿ. ಇಲ್ಲ ಅಂತಂದರೆ ಮಕ್ಕಳೆಲ್ಲನ ನಾವು ಬೇರೆ ಪದಾರ್ಥಗಳನ್ನೆಲ್ಲ ಕೊಟ್ಟರೆ ಅಷ್ಟು ತಿನ್ನೋದಿಲ್ವಲ್ಲ, ನಾವು ಅದನ್ನೆಲ್ಲನ ಚೆನ್ನಾಗಿ ನುಣ್ಣಗೆ ಬೇಯಿಸ್ಕೊಬೇಕಾಗುತ್ತೆ. ಈಗ ಒಂದು ಒಗ್ಗರಣೆ ಮಾಡ್ಕೊಳ್ಳೋಣ, ಒಂದು ಒಳ್ಳೆ ಒಗ್ಗರಣೆ ಮಾಡ್ಕೊಳ್ಳೋಣ. ಮೂರು ಟೇಬಲ್ ಸ್ಪೂನು ಎಣ್ಣೆ ಹಾಕ್ಕೊತಾ ಇದ್ದೀನಿ. ಎಣ್ಣೆ ಕಾದಾದಮೇಲೆ ನಾನು ಸಾಸಿವೆನ ಸೇರಿಸ್ಕೊತಾ ಇದ್ದೀನಿ. ಹಾಗೆ ಒಂದು ಸ್ವಲ್ಪ ಜೀರಿಗೆನೂ ಹಾಕ್ಕೊತಾ ಇದ್ದೀನಿ. ಮಾಮೂಲಿ ನಾವು ಕಡಲೆ ಉಸ್ಲಿನ ಯಾವ ರೀತಿ ಒಗ್ಗರಣೆ ಮಾಡ್ತೀವೋ ಅದೇ ರೀತಿ ಹಾಕ್ಕೊಳ್ಳಿ. ಹಾಗೆ ಒಂದು ಮೂರರಿಂದ ನಾಲ್ಕು ಎಸಳು ಬೆಳ್ಳುಳ್ಳಿ ಮತ್ತು ಕಾಬೂಲ್ ಕಡಲೆ ಹಾಕಿರೋದ್ರಿಂದ ಒಂದು ಸ್ವಲ್ಪ ಹಿಂಗೆ ಹಾಕ್ಕೊತಾ ಇದ್ದೀನಿ. ಕರಿಬೇವಿನ ಸೊಪ್ಪು ಮತ್ತು ಖಾರಕ್ಕೆ ಬೇಕಾದಷ್ಟು ನಾನು ಮೆಣಸಿನ್ಕಾಯಿ ಹಾಕ್ಕೊತಾ ಇದ್ದೀನಿ. ಹಣ್ಣು ಮೆಣಸಿನ್ಕಾಯಿ ನೀವು ಬೇಕು ಅಂತಂದರೆ ಹಸಿಮೆಣ್ಸಿನ್ಕಾಯಿ ಆಗಿರ್ಬೋದು, ಒಣಮೆಣ್ಸಿನ್ಕಾಯಿ ಆಗಿರ್ಬೋದು ಹಾಕ್ಕೊಳ್ಳಿ. ಈಗ ಒಂದು ಎರಡು ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿಬಿಟ್ಟು ಸೇರಿಸ್ಕೊತಾ ಇದ್ದೀನಿ. ಈಗ ಕಾಬೂಲ್ ಕಡಲೆ ಎಲ್ಲ ಬೆಂದಿದೆಯಲ್ವ, ಒಂದು ಸ್ವಲ್ಪ ನೀರಿದೆ, ಆ ನೀರನ್ನು ನಾವು ಆಚೆಗೆ ಹಾಕಬೇಡಿ. ಇದೆಲ್ಲ ಬಿದಿರು ಕರಳೆಯಲ್ಲಿ ಇರೋ ಸತ್ವ ಎಲ್ಲ ಇದ್ರೊಳಗಡೆ ಇರುತ್ತಲ್ವ, ನಾವು ಯಾವುದೇ ಬೇರೆ ಸಾಂಬಾರು ಮಾಡಿರ್ತೀವಲ್ಲ ಆ ಸಾಂಬಾರಿಗೆ ಹಾಕ್ಕೊಂಡ್ರೆ ಸಾಕಾಗುತ್ತೆ. ಜಾಸ್ತಿ ನಾನು ಬೇಯಿಸೋದಕ್ಕೆ ನೀರು ಹಾಕಿಲ್ಲ, ಆದ್ರೂ ಒಂದು ನೂರೈವತ್ತು ಎಮ್ ಎಲ್ ನೀರಿದೆ, ಅದನ್ನು ಬಿಸಾಡೋದಿಲ್ಲ. ನೆಕ್ಸ್ಟು ಸಾಂಬಾರು ಬೇರೆ ತರಕಾರಿ ಸಾಂಬಾರು ಏನೇ ಮಾಡಿರ್ತೀವಲ್ಲ ಅದಕ್ಕೆ ಈ ನೀರನ್ನು ಸೇರಿಸ್ಕೊಂಡ್ರಾಗುತ್ತೆ. ಒಗ್ಗರಣೆಗೆ ಎಲ್ಲ ಚೆನ್ನಾಗಿ ಒಗ್ಗರಣೆ ಎಲ್ಲ ಬಾಡಾದಮೇಲೆ ಈಗ ಕಾಬೂಲ್ ಕಡಲೆ ಮತ್ತು ಬಿದಿರು ಕಾಳೆನ ಸೇರಿಸ್ಬಿಟ್ಟು ನೀಟಾಗಿ ಒಗ್ಗರಣೆ ಹತ್ತೋವರೆಗೂ ಮಧ್ಯಮ ಉರಿ ಇಲ್ಲ ಅಂತಂದರೆ ಸಣ್ಣ ಉರಿ ಇಟ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಈ ಒಗ್ಗರಣೆ ಹತ್ತೋವರೆಗೂ ಬೇಯಿಸ್ಕೊಬೇಕಾಗುತ್ತೆ. ಒಂದು ಮೂರರಿಂದ ನಾಲ್ಕು ನಿಮಿಷ ಚೆನ್ನಾಗಿ ಬೇಯಿಸಿ ಒಗ್ಗರಣೆ ಚೆನ್ನಾಗಿ ಎಷ್ಟು ಹತ್ತುತ್ತಾ ಕಾಳಿಗೆಲ್ಲನ ಅಷ್ಟು ಚೆನ್ನಾಗಿ ಪಲ್ಯ ಇರುತ್ತೆ. ನಾವು ಕಡಲೆ ಉಸ್ಲಿ ಎಲ್ಲ ಮಾಡ್ತೀವಲ್ಲ ಅದೇ ರೀತಿ ಇರುತ್ತೆ. ಒಂದೇ ಒಂದು ಸ್ವಲ್ಪ ಕಹಿ ಇರುತ್ತೆ ಅಷ್ಟೇ ಫ್ರೆಂಡ್ಸ್. ಇದಕ್ಕೆಲ್ಲ ಬೆಲ್ಲ ಏನೂ ಹಾಕಿರೋದಿಲ್ಲ. ನಾರ್ಮಲಾಗಿ ನಾವು ಯಾವ ರೀತಿ ಕಾಬೂಲ್ ಕಡಲೆ ಎಲ್ಲ ಒಗ್ಗರಣೆ ಮಾಡಿರ್ತೀವೋ ಅದೇ ರೀತಿ ಮಾಡಿರ್ತೀವಿ. ನ್ಯಾಚುರಲಾಗಿ ಮಾಡಿರೋದ್ರಿಂದ ಒಂದು ಸ್ವಲ್ಪ ಕಹಿ ಅನಿಸುತ್ತೆ, ನಾವು ತಿಂದಾಗೆಲ್ಲ ಒಂದು ಸ್ವಲ್ಪ ಅನಿಸುತ್ತೆ, ಜಾಸ್ತಿ ಅನಿಸೋದಿಲ್ಲ. ಆದ್ರೂ ತುಂಬ ಇಷ್ಟಪಟ್ಟು ತಿಂತಾರೆ, ತುಂಬ ಚೆನ್ನಾಗಿರುತ್ತೆ. ನೋಡಿ ನೀವು ಒಂದು ಸಲ ಬಿದಿರು ಕರಳೆ ಎಲ್ಲ ಸಿಕ್ಕಿದಾಗ ಬರೀ ಸಾಂಬಾರು ಮಾಡಿ ತಿನ್ನೋದ್ರ ಬದಲು ಈ ರೀತಿ ಎಲ್ಲ ಮಾಡ್ಕೊಳ್ಳಿ. ಡಿಫ್ರೆಂಟಾಗೂ ಇರುತ್ತೆ, ಹಾಗೆ ರುಚಿನೂ ಚೆನ್ನಾಗಿರುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಸಿಂಪಲ್ಲಾಗಿ ಸರಳವಾಗಿ ಬಿದಿರು ಕರಳೆನ ಉಪಯೋಗಿಸ್ಕೊಂಡು ಒಂದು ಆರೋಗ್ಯಕರವಾದ ಪಲ್ಯನ ಮಾಡ್ಬೋದು ಅಂತಂದ್ಬಿಟ್ಟು ನಾನು ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಹಂಚ್ಕೊತಾ ಇದ್ದೀನಿ. ಈಗ ರುಚಿ ಎಲ್ಲ ಚೆನ್ನಾಗಿ ಬರಬೇಕು ಅಂತಂದರೆ ಒಂದು ಸ್ವಲ್ಪ ಧನಿಯಾ ಪುಡಿನ ಹಾಕ್ಕೊತಾ ಇದ್ದೀನಿ. ನೀವು ಒಂದು ಸ್ವಲ್ಪ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಅದಾದಮೇಲೆ ತೆಂಗಿನಕಾಯಿ ತುರಿನ ಒಂದು ಸ್ವಲ್ಪ ಜಾಸ್ತಿ ಹಾಕ್ಕೊಬೇಕಾಗುತ್ತೆ. ಆ ಕಹಿ ಎಲ್ಲ ಹೋಗ್ಬೇಕಲ್ವ, ಅದಕ್ಕೋಸ್ಕರ ಒಂದು ಸ್ವಲ್ಪ ಜಾಸ್ತಿ, ನಾರ್ಮಲ್ ಪಲ್ಯಕ್ಕಿಂತ ಒಂದು ಸ್ವಲ್ಪ ಜಾಸ್ತಿ ಹಾಕ್ಕೊಬೇಕಾಗುತ್ತೆ. ನಾನು ಇಲ್ಲಿ ಒಂದು ಹೋಳು, ದೊಡ್ಡ ಹೋಳು ತೆಂಗಿನಕಾಯಿ ತುರಿನ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡೆಲ್ಲ ಈಗ ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು. ಈ ತೆಂಗಿನಕಾಯಿ ತುರಿನೂ ಅಷ್ಟೇ ಚೆನ್ನಾಗಿ ಎಲ್ಲದಕ್ಕೂ ಹೊಂದ್ಕೊಳೋ ಹಾಗೆ ನೀಟಾಗಿ ಮಿಕ್ಸ್ ಮಾಡ್ಕೊಬೇಕಾಗುತ್ತೆ. ಬೇಕು ಅನ್ಸಿದ್ರೆ ಒಂದು ಸ್ವಲ್ಪ ಗರಂ ಮಸಾಲನ ಹಾಕ್ಕೊಳ್ಳಿ, ಇಲ್ಲ ಅಂತಂದರೆ ಹಾಗೇ ನಾವು ತಿನ್ಬೋದು. ಸಾಂಬಾರು ಪುಡಿ ಬೇಡ, ಯಾಕೆ ಅಂತಂದರೆ ಸಾಂಬಾರು ಪುಡಿ ಎಲ್ಲ ಹಾಕಿದ್ರೆ ನಾವು ಮೆಣಸಿನ್ಕಾಯಿ ಹಾಕಿದ್ದೀವಲ್ಲ ತುಂಬಾ ಖಾರ ಆಗಿಬಿಡುತ್ತೆ. ಧನಿಯಾ ಪುಡಿ ಮಾತ್ರ ಹಾಕ್ಕೊಳ್ಳಿ. ಈಗ ಧನಿಯಾ ಪುಡಿ ಮತ್ತು ನಾನು ತೆಂಗಿನಕಾಯಿ ತುರಿನ ಹಾಕ್ಕೊಂಡಿದ್ದೀನಿ. ಕೊನೆಯದಾಗಿ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಈಗೆಲ್ಲ ಇನ್ನೊಂದು ಸಲ ನೀಟಾಗಿ ಮಿಕ್ಸ್ ಮಾಡಿಕೊಂಡ್ರೆ ಇದನ್ನು ಪಲ್ಯ ಪಲ್ಯನಾದ್ರೂ ಉಪಯೋಗ ಮಾಡ್ಬೋದು. ಮುದ್ದೆ ಜೊತೆ ಎಲ್ಲ ಒಂದು ಸ್ವಲ್ಪ ಹಾಗೇ ಕೊಟ್ರು ಕಾಳೆಲ್ಲ ಏನಿರೋದಿಲ್ಲ ಅಂತಂದಾಗ ಟೈಮಲ್ಲಿ ನಾವು ಹಾಗೇ ಕೊಟ್ಟರೆ ಇದನ್ನು ಪಲ್ಯ ಥರನೂ ತಿಂತಾರೆ, ಚಪಾತಿ ಜೊತೆ ಎಲ್ಲ ಚೆನ್ನಾಗಿರುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ, ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಒಂದು ಮೂರಿಂದ ನಾಲ್ಕು ಸಲನಾದ್ರೂ ವರ್ಷಕ್ಕೆ ತಿನ್ನಲೇಬೇಕು. ಈಗ ಮುಂಗಾರಲ್ಲಿ ಬಿದಿರು ಕರಳೆ ಸಿಗೋದ್ರಿಂದ ಆದಷ್ಟು ಉಪಯೋಗ ಮಾಡ್ಕೊಳ್ಳಿ. ಇವಾಗಂತೂ ಅಂಗಡಿಗಳಲ್ಲೆಲ್ಲ ಸಿಗ್ತಾ ಇರುತ್ತೆ, ಮಂಗಳೂರು ಸ್ಟೋರಲ್ಲೆಲ್ಲ ಚೆನ್ನಾಗಿ ಸಿಗುತ್ತೆ. ನಾನು ಇಲ್ಲಿ ಟೊಮೊಟೊ ಹಾಕ್ತಿಲ್ಲದ ಕಾರಣ ಒಂದು ಸ್ವಲ್ಪ ನಿಂಬೆಹಣ್ಣನ್ನು ಹಾಕ್ತಾಯಿದ್ದೀನಿ. ಒಂದು ಸ್ವಲ್ಪ ನಿಂಬೆಹಣ್ಣು, ಒಂದು ಅರ್ಧ ಹೋಳು ನಿಂಬೆಹಣ್ಣು ಹಾಕ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರೋಂಥ ಪಲ್ಯ ರೆಡಿ ಆಗುತ್ತೆ. ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ನಾನು ತಿಳ್ಕೊತಾ ಇದ್ದೀನಿ. ಇಷ್ಟ ಆಗಿದ್ದರೆ kala tv kannada ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋಕ್ಕೊಂದು ಲೈಕ್ ಕೊಡಿ. ಹಾಗೆ ನಿಮಗೆ ಗೊತ್ತಿರೋರಿಗೆ, ನಿಮ್ಮ ಹಿತೈಷಿಗಳಿಗೆ ಈ ವಿಡಿಯೋನ ಶೇರ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಮತ್ತೊಮ್ಮೆ ಭೇಟಿಯಾಗೋಣ. Thank you friends.